25ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕರ್ನಾಟಕ ವೈಭವ ಬಣ್ಣಿಸುವ ಗೀತೆ ಹಾಗೂ ಆಶುಭಾಷಣ ಸ್ಪರ್ಧೆ ಹಳೆಯ ನಗರಸಭೆ ಮೈದಾನದಲ್ಲಿ ಡಿಸೆಂಬರ್ 13, 14, 15ರಂದು ನಡೆಯಲಿರುವ 25ನೇ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಭಾಗವಾಗಿ ದಾಂಡೇಲಿ, ಹಳಿಯಾಲ್, ಜೋಯಿಡಾ ಭಾಗಗಳ 25 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಕರ್ನಾಟಕದ ವೈಭವ ಬಣ್ಣಿಸುವಂತಹ ಗೀತೆ ಮತ್ತು ಆಶುಭಾಷಣ ಸ್ಪರ್ಧೆಯನ್ನು ನವೆಂಬರ್ 29ರಂದು ಮತ್ತು 30ರಂದು ದಾಂಡೇಲಿ ನಗರದ ಸಾಹಿತ್ಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಕರ್ನಾಟಕ ವೈಭವವನ್ನ ಬಣ್ಣಿಸುವ ಗೀತೆ ನವೆಂಬರ್ 29ರಂದು 20ರಿಂದ 5 ವರ್ಷ ಮೇಲ್ಪಟ್ಟ ಮಹಿಳೆಯರು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು ಎಂದು. ಸ್ಪರ್ಧೆ ನಡೆಯುವ ಸ್ಥಳ ಸಾಹಿತ್ಯ ಭವನ, ಸಮಯ ಮಧ್ಯಾಹ್ನ 3 ಗಂಟೆಗೆ. ಆಶುಭಾಷಣ ಸ್ಪರ್ಧೆ ನವೆಂಬರ್ 30ರಂದು 25 ವರ್ಷ ಮೇಲ್ಪಟ್ಟ ಮಹಿಳೆಯರು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಸ್ಪರ್ಧೆ ನಡೆಯುವ ಸ್ಥಳ ಸಾಹಿತ್ಯ ಭವನ, ಸಮಯ ಮಧ್ಯಾಹ್ನ 3 ಗಂಟೆಗೆ. ಹೆಚ್ಚಿನ ಮಾಹಿತಿಗಾಗಿ 944800 87137 ಹಾಗೂ 9611536191 ಮತ್ತು 9972522868 ಈ ನಂಬರ್ಗೆ ಸಂಪರ್ಕಿಸಬಹುದು ಎಂದು ಮಾಹಿತಿ ನೀಡಿದ್ದಾರೆ. ವರದಿ ಆಯಿಷಾ ಮುಕಾಶಿ, ದಾಂಡೇಲಿ. ಏಯ್.
ಮಹಿಳೆಯರೇ ಭಾಗವಹಿಸಿದ್ರೆ ಒಳ್ಳೆಯದು. ಹೆಚ್ಚಿನದಾಗಿ ಮಹಿಳೆಯರೇ ಭಾಗವಹಿಸೋದು ಒಳ್ಳೆಯದು. ಯಾಕಂದ್ರೆ ಮಹಿಳೆಯರಿಗಾಗಿ ಆಲ್ರೆಡಿ ಕೊಟ್ಟಿದ್ದಿದೆ. ಮಹಿಳೆಯರಿಗೆ ಸ್ಪೆಷಲ್.